ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. Welcome back ಅಂತ ಹೇಳಲ್ಲ, ಇದು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾರೋ, ಇದು ಹೊಸ ಚಾನಲ್, ಅದರಲ್ಲಿ ಅಪ್ಲೋಡ್ ಮಾಡ್ತಾರೋ first video ಇದು. ಹಳೆ ಚಾನಲ್ ಇತ್ತು ನಂದು, ಅದೇನು ಜಾಸ್ತಿ ಗ್ರೋ ಆಗಿರಲಿಲ್ಲ. ಇವಾಗ ತಾನು ಜಸ್ಟ್ ಗ್ರೋ ಆಗ್ತಾ ಆಗ್ತಾ ಇರಲಿಲ್ಲ. ಬಟ್ ನನಗೇನೋ ಅದರಲ್ಲಿ ಯಾಕೋ ಒಂಥರ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಅದು ಯಾಕಂದರೆ ಟೂ ಇಯರ್ಸ್ ಮುಂಚೆ ನಾನು ಅದರಲ್ಲಿ ಫಸ್ಟು ಈ ಥರ ಫುಡ್ ವ್ಲಾಗೆಲ್ಲ ಸ್ಟಾರ್ಟ್ ಮಾಡಿದೆ. ಆಮೇಲೆ ಫುಡ್ ವ್ಲಾಗ್ ಅಂದರೆ ನಂಗೆ ದುಡ್ಡೆಲ್ಲ ಸಿಕ್ಕಾಪಟ್ಟೆ ಖರ್ಚಾಗ್ತಾಯಿತ್ತು. ಸೊ ಅದಕ್ಕೆ ಅದಾದಮೇಲೆ ನಾನು ಫುಡ್ ವ್ಲಾಗ್ನ ಸ್ಟಾಪ್ ಮಾಡಿ ಆಮೇಲೆ ಈ ಎಲೆಕ್ಟ್ರಿಕ್ ವೆಹಿಕಲ್ಲು ಎಕ್ಸ್ಪೆ ಎಕ್ಸ್ಪ್ಲೈನ್ ಅದ್ರ ಬಗ್ಗೆ ಪ್ರೈಸು ಅದು ಇದೆಲ್ಲ ಎಕ್ಸೆಟ್ರಾ ಆ ಥರ ಮಾಡ್ತಾಯಿದ್ದೆ. ನನಗೆ ಯಾಕೋ ಅದು ಸಖತ್ ಇರಿಟೇಟ್ ಆಗ್ತಾಯಿತ್ತು. ಫುಡ್ ವ್ಲಾಗಿಗೆ ದುಡ್ಡು ಬೇಕಾಗಿತ್ತು, ಈ ಎಲೆಕ್ಟ್ರಿಕ್ ವೆಹಿಕಲ್ ಅದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕೆ ನಾಲೆಡ್ಜ್ ಸಿಗ್ತಿತ್ತು. ಬಟ್ ನನಗೆ ಆ ಟೈಮಲ್ಲಿ ಟೈಮ್ ಇರ್ತಾ ಇರಲಿಲ್ಲ. ನಾನು ಟೈಮ್ ಮಾಡ್ಕೊಂಡು ಹೋಗ್ಬೇಕು, ನನಗೆ ಫ್ರೀ ಇರೋ ಟೈಮಲ್ಲಿ ಶೋರೂಮ್ಗಳು ಯಾವುದು ಸಿಗ್ತಾ ಇರಲಿಲ್ಲ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಿತ್ತು. ಆ ಟೈಮಲ್ಲಿ ಒಳ್ಳೆ ಮೊಬೈಲು ಇರಲಿಲ್ಲ. ಅದಾದಮೇಲೆ ನಾನು ಐಫೋನ್ ತೊಗೊಂಡೆ, ಐಫೋನ್ ಫೋರ್ಟೀನ್ ಪ್ಲಸ್ ತೊಗೊಂಡೆ. ತೊಗೊಂಡು ಒಂದು ವರ್ಷ ಆಯಿತು ಆಗಲೇ. ಅವಾಗ ತೊಗೊಬೇಕಾದ್ರೆ ಅಂದ್ಕೊಂಡೆ, ಇನ್ನು ಮುಂದೆ ನಾನು ದಿನ ವೀಡಿಯೋ ಏನಾದರೂ ಮಾಡಿ ಅಪ್ಲೋಡ್ ಮಾಡಿ ದಿನ ವೀಡಿಯೋ ಹಾಕಿ ಒಂದು ವರ್ಷ ಅಷ್ಟರಲ್ಲಿ ಇ ಎಮ್ ಐ ಮುಗಿಯೋ ಅಷ್ಟರಲ್ಲಿ ನಾನು ಯೂಟ್ಯೂಬಿಂದ ದುಡ್ಡು ಬರೋ ಥರ ಮಾಡ್ಕೋಬೇಕು ಅಂದ್ಕೊಂಡೆ. ಏನು ಕೀಳೋಕ್ಕಾಗಲಿಲ್ಲ ನನ್ನ ಕೈಲಿ. ಸೊ ರೀಸನ್ ಇಷ್ಟೇ, ನಂದು ನಂದು ಸ್ವಲ್ಪ ಸೋಂಬೇರಿ, ಆಮೇಲೆ ನನ್ನ ಮನಸ್ಥಿತಿ, ಮನೆ ಸ್ಥಿತಿ, ಮನಿ ಸ್ಥಿತಿ ಎಲ್ಲ ಪ್ರಾಬ್ಲಮ್ ಇರೋದ್ರಿಂದ ನಾನು ಸ್ಟಾಪ್ ಮಾಡಿದ್ದೆ. ಸೊ ಅದಕ್ಕೆ ನನಗೀಗ ನನಗೆ ಆ ಚಾನಲ್ ಗ್ರೋ ಆಗುತ್ತೋ ಇಲ್ವೋ ಅನ್ನೋದೇ ನನಗೊಂಥರ ಭಯ ಆಗಿತ್ತು. ಯಾಕಂದರೆ ಫಸ್ಟೇ ಅದು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ದೆ, four thousand watch hours complete ಆಗಿ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿ, ಅದು ನಾನು ಲೀಗಲಾಗಿ ಮಾಡಿಲ್ಲ, ಇಲ್ಲೀಗಲ್ ಮಾಡಿದ್ದೆ. ಅದರಿಂದ ಕಂಪ್ಲೀಟಾಗಿ ಅದೇನೋ ನಮ್ಮ ಫ್ರೆಂಡ್ದೆಲ್ಲ ಅಪ್ರೂವಲ್ ಆಯಿತು, ನಂದೊಬ್ಬಂದು ಅಪ್ರೂವಲ್ ಆಗಲಿಲ್ಲ. ಸೊ ಅದಾದಮೇಲೆ ನನಗೂ ಸಿಕ್ಕಾಪಟ್ಟೆ ಕಾಡ್ತಾಯಿತ್ತು, ಏನಾದರೂ ಮಾಡ್ಬೇಕು, ಏನಾದರೂ ಮಾಡ್ಬೇಕು, ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಏನಾದರೂ ಮಾಡ್ಬೇಕು, ಏನಾದರೂ ಮಾಡಬೇಕು. ಸೊ ಈ ವಿಡಿಯೋದಲ್ಲಿ ನನ್ನ ಚಾನಲ್, ಈ ಹೊಸ ಚಾನಲಲ್ಲಿ ಏನೇನು ಇರುತ್ತೋ ಅದ್ರ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನನಗೊತ್ತಿರೋ ಪ್ರಕಾರ ಈ ವಿಡಿಯೋ ಜಾಸ್ತಿ ಯಾರಿಗೂ ರೀಚ್ ಆಗಲ್ಲ. ಯಾಕಂದರೆ ನಾನು ಈ ಚಾನಲ್ ಓಪನ್ ಮಾಡಿರೋದು ನನಗೆ ನಿಮಗೆ ಮಾತ್ರ ಗೊತ್ತು, ಫ್ರೆಂಡ್ಸು ಫ್ಯಾಮಿಲಿ ಯಾರಿಗೂ ನಾನು ಹೇಳಿಲ್ಲ ಇದೊಂದು ಹೊಸ ಚಾನಲ್ ಇದೆ ಅಂತ. ಎಲ್ಲರೂ ಆ ಚಾನಲ್ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ, ಯಾಕೆ ಇನ್ನೂ ಏನು ಅಪ್ಲೋಡ್ ಮಾಡಿಲ್ಲ ಹಂಗೆ ಹಿಂಗೆ ಅಂತ. ಬಟ್ ನನಗೇನೋ ಒಂಥರ, ನಾನು ನೆಕ್ಸ್ಟ್ ನನಗೊಂಥರ ಶೈ ಪರ್ಸನ್ ನಾನು ಜಾಸ್ತಿ. ಯಾಕಪ್ಪ ಅಂದರೆ ಈಗ ನಾನು ನೆಕ್ಸ್ಟು ಕ್ಯಾಮ್ರಾ ಮುಂದೆ ಬಂದು ನಾನು ನಿಂತ್ಕೊಬೇಕು, ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ. ಮಾತಾಡಿದಾಗ ನನ್ನ ಫ್ರೆಂಡ್ಸ್ ಎಲ್ಲ ನೋಡ್ತಾರೆ, ನನ್ನ ಫ್ಯಾಮಿಲಿ ಎಲ್ಲ ನೋಡ್ತಾರೆ ಅನ್ನೋ ಒಂಥರ ಏನೋ ಒಂಥರ ಸರಿ ಇರಲಿಲ್ಲ ನನ್ನ ಮೈಂಡು. ಸೊ ಅದಕ್ಕೆ ಈ ಚಾನಲ್ ಓಪನ್ ಮಾಡಿದ್ದೀನಿ. ಯಾರಿಗೂ ಗೊತ್ತಿಲ್ಲ, ಅವ್ರಿಗೆ ಹೋಗಿ ರೀಚ್ ಆಗೋ ಗಂಟನೂ ನಾನು ಯಾರಿಗೂ ಹೇಳೋಕ್ಕೋಗಲ್ಲ. ಅಷ್ಟರಲ್ಲಿ ಅವ್ರಿಗೆಲ್ಲ ರೀಚ್ ಆಗೋ ಅಷ್ಟರಲ್ಲಿ ಚೆನ್ನಾಗಿ ಸ್ವಲ್ಪ ಗ್ರೋ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ಫಸ್ಟು ನಾನು ಇದರಲ್ಲಿ ಏನೇನು ಮಾಡ್ತೀನಪ್ಪ ಅಂದರೆ, ಶಾರ್ಟ್ಸ್ಗಳು ಅಪ್ಲೋಡ್ ಮಾಡ್ತೀನಿ ಡೈಲಿ, ನಿಮ್ಗೆ ಇನ್ಫಾರ್ಮೇಷನ್ ಆಗೋ ಥರ. ನಾನು ರೀಸೆಂಟಾಗಿ ಸ್ವಲ್ಪ ನ್ಯೂಸ್ಗಳೆಲ್ಲ ಬರ್ತಾ ಇರುತ್ತಲ್ಲ, ಅದ್ರ ಬಗ್ಗೆ ನನಗನ್ಸಿದ್ದನ್ನ ನಾನು ಸ್ವಲ್ಪ ನಿಮ್ಗೆ ಹೇಳ್ತೀನಿ. ನಿಮಗೆ ಗೊತ್ತಿಲ್ಲದೆ ಇರೋವಂಥ ವಿಷಯಗಳನ್ನ ನಾನು ನಿಮ್ಗೆ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇದು ಬರೀ ಶಾರ್ಟ್ಸ್, ಶಾರ್ಟ್ಸಲ್ಲಿ ನಾನು ಬರೀ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತಾನೆ ಹೋಗ್ತಾ ಇರ್ತೀನಿ. ಈ ಥರ ಇರುತ್ತೆ, ಈ ಥರ ಹೊಸ ಟ್ರಿಕ್ಕು, ಅದು ಇದು ಎಕ್ಸೆಟ್ರಾ, ಮಣ್ಣು ಮಸಿ ಅಂತೆಲ್ಲ ನಾನು ನಿಮಗೆ ಶಾರ್ಟ್ಸಲ್ಲಿ ಹೇಳ್ತಾ ಹೋಗ್ತೀನಿ. ಇನ್ನು ವೀಡಿಯೋಗೆ ಬಂತು ಅಂದರೆ, ವೀಡಿಯೋದಲ್ಲಿ ನಾನು ಫಸ್ಟು ಅಂದ್ಕೊಂಡಿರೋದು ವ್ಲಾಗು. ಯಾವಾಗಲೂ ಅದೇ ಮಾಡಲ್ಲ, ತಿಂಗ್ಳಿಗೊಂದ್ಸಲ ಅಟ್ಲೀಸ್ಟ್ ಎಲ್ಲಾದರೂ ಔಟ್ಸೈಡ್ ಹೋಗೋದು ಕಮ್ಮಿ. ಹಂಗೆ ಹೋದಾಗ ವ್ಲಾಗಿಗೋಸ್ಕರನೇ ಹೋಗ್ಬೇಕು ನಮ್ಮಂಥವ್ರು, ಏನು ಮಾಡೋಣ, ವ್ಲಾಗಿಗಂತಲೇ ಹೋದಾಗ ಒಂದು ವ್ಲಾಗು, ಫುಡ್ ರಿವ್ಯೂ, ಆಮೇಲೆ ಇನ್ನೇನೈತೆ ಫುಡ್ ರಿವ್ಯೂ. ಆಮೇಲೆ ನನ್ನ ಚಾನಲ್ ಏನಾದರೂ ಚೆನ್ನಾಗಿ ಗ್ರೋ ಆದರೆ ಅದರಿಂದ ನಾನೊಂದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಥರ ವೀಡಿಯೋಸು ಗ್ರೋ ಆದರೆ ಮೂರು ತಿಂಗ್ಳಿಗೆ ಒಂದು ಸಲ, ತುಂಬ ಗ್ರೋ ಆದರೆ ತಿಂಗ್ಳಿಗೆ ಒಂದು ಸಲ, ಇನ್ನೂ ಗ್ರೋ ಆದರೆ ವಾರಕ್ಕೊಂದು ಸಲ. ನನಗೂ ಆಸೆಗಳೈತೆ ಸಿಕ್ಕಾಪಟ್ಟೆ. ನಾನು ಹಳೆ ಚಾನಲ್ ಅಂತ ಹೇಳಿದ್ನಲ್ಲ, ಅದರಲ್ಲೂ ಒಂದಷ್ಟು ಹೆಲ್ಪಿಂಗ್ ವೀಡಿಯೋ ಎಲ್ಲ ಮಾಡಿದ್ದೆ. ಒಂದು ಮೂರು ನಾಲ್ಕು ವೀಡಿಯೋನು ಹೆಲ್ಪ್ ಮಾಡಿದ್ದೆ. ಆ ಥರ ವೀಡಿಯೋ ಐವತ್ತು ವ್ಯೂಸು, ಇಪ್ಪತ್ತು ವ್ಯೂಸು ಆ ಥರ ಎಲ್ಲ ಬಂತು. ಬೇಜಾರಾಗಿ ನಾನು ಎಲ್ಲನೂ ಡಿಲೀಟ್ ಮಾಡಿಬಿಟ್ಟೆ. ಒಂದೇ ಒಂದು ವೀಡಿಯೋ ಮಾತ್ರ ನಾನು ಇಟ್ಕೊಂಡಿದ್ದೀನಿ. ಆ ಒಂದು ವೀಡಿಯೋ ಮತ್ತು ನಾನು first first YouTube channel open ಮಾಡಿದಾಗ ಅಪ್ಲೋಡ್ ಮಾಡಿರೋ first video ಅದೊಂದು ಇಟ್ಕೊಂಡಿದ್ದೀನಿ. ಮಿಕ್ಕಿದ ಎಲ್ಲ ವೀಡಿಯೋಸ್ನು ಡಿಲೀಟ್ ಮಾಡಿಬಿಟ್ಟೆ. ಚಾನಲ್ನೇ ಅದು ಒಂಥರ ನಾನು ಮಾಡಿದ ತಪ್ಪೇನಪ್ಪ ಅಂದರೆ, ಚಾನಲಲ್ಲಿ ನಾನು ಸ್ವಲ್ಪ ಮೀಮ್ಸ್ ಎಲ್ಲ ಹಾಕ್ಬಿಟ್ಟಿದ್ದೆ. ಆ ಮೀಮ್ಸ್ಗಳಿಂದನೇ ಯಾವುದ್ರಲ್ಲಿ ಯಾವ ಮೀಮ್ಸ್ ಹಾಕಿದ್ದೀನಿ ಅಂತ ನಂಗೆ ಗೊತ್ತಿಲ್ಲದೆ ನಾನು ಕಂಪ್ಲೀಟ್ ಚಾನಲ್ ಇರೋ ಎಲ್ಲ ವೀಡಿಯೋಸು ಡಿಲೀಟ್ ಮಾಡ್ತಾ ಬಂದೆ. ಆದ್ದರಿಂದ ವಾಚ್ ಅವರ್ಸು ಕಮ್ಮಿ ಆಯಿತು. ಮತ್ತು ಆ ವಾಚ್ ಅವರ್ಸ್ನ ರಿಕವರ್ ಮಾಡ್ಕೊಳ್ಳೋಕೆ ನನಗಂತೂ ಅಯ್ಯೋ ಈ ಚಾನಲ್ ಡೆಡ್ ಆಗೈತಾ, ಈ ಚಾನಲ್ ಗ್ರೋ ಆಗುತ್ತಾ ಇಲ್ವೋ ಅನ್ನೋ ಟೆನ್ಷನಲ್ಲೇ ನಾನು ಇರ್ತಾಯಿದ್ದೆ. ಅದಕ್ಕೆ ನನಗೆ ಆ ಚಾನಲ್ ಬಿಡಬೇಕು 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 ಅಂದ್ಕೊಂಡಿದ್ದೆ. ಇವಾಗ ಫೈನಲಾಗಿ ಬಿಟ್ಬಿಟ್ಟಿದ್ದೀನಿ ಆ ಚಾನಲ್ನ. ಹೊಸ ಚಾನಲ್ ಓಪನ್ ಮಾಡಿದ್ದೀನಿ. ಈ ವಿಡಿಯೋ ರೀಚ್ ಆಗಿದೆ ಒಂದು ಹತ್ತು ಇಪ್ಪತ್ತು ಜನಕ್ಕೆ ನನಗೆ ಗೊತ್ತು. ಹತ್ತು ಇಪ್ಪತ್ತು ಜನನೂ ಲೈಕ್ ಮಾಡಿದ್ರೆ ಇನ್ನೊಂದು ಹತ್ತು ಇಪ್ಪತ್ತು ಜನಕ್ಕೆ ಹೋಗುತ್ತೆ. ಇದು ನಾನು ಸುಮ್ಮನೆ ಏನೋ first video ಮಾಡಬೇಕು ಅಂತ ನಾನು ಮಾಡ್ತಿರೋದು. ನನ್ನ ಬಗ್ಗೆ ಒಂದು introduction, ನನ್ನ ಚಾನಲ್ ಬಗ್ಗೆ ಒಂದು introduction, ಒಬ್ಬ ಕನ್ನಡದ ಹುಡುಗ ಅಂತ ಗೊತ್ತಾಗಲಿ ಅಂತ. ಸೊ ನಾನು ಬಂದು ಬೆಂಗಳೂರಲ್ಲಿರೋನು, ಬೆಂಗಳೂರಲ್ಲಿ ಒಂದು ಇಪ್ಪತ್ತು ಸಾವಿರ ಸಂಬಳ ಕೆಲಸ ಮಾಡ್ಕೊಂಡಿದ್ದೀನಿ. ನನಗದು ಸಾಕಾಗಲ್ಲ. ನಾನು ಯೂಟ್ಯೂಬ್ ಬಂದಿರೋದೇ ದುಡ್ಡು ಮಾಡೋಕ್ಕೋಸ್ಕರ, ದುಡ್ಡು ದುಡ್ಡುಗೋಸ್ಕರನೇ ನಾನು ಬಂದಿರೋದು, ದುಡ್ಡು ಮಾಡಬೇಕು. ಯಾವ ಯಾರ್ಯಾರೋ ಮಾಡ್ತವ್ರೆ, ಹಿಂಗೆ ಹಿಂಗೆ ಮಾಡ್ತವ್ರೆ ವ್ಲಾಗು ಅದು ಇದು ಅಂದ್ಕೊಂಡು ನಮ್ಮ ಕೈಲ ಏನೂ ಮಾಡೋಕ್ಕಾಗ್ತಾಯಿಲ್ಲ.
ನನಗಿನ್ನು ಐದು ವರ್ಷ ಟೈಮ್ ಐತೆ ಅಷ್ಟೆ, ವಯಸ್ಸಾಯ್ತು ಅವತ್ತು. ಐದು ವರ್ಷದಲ್ಲಿ ನಾನು ಏನಾದರೂ ಮಾಡಿದ್ರೆ ಸ್ವಲ್ಪ ಲೈಫಲ್ಲಿ ನನಗೂ ಸಿಕ್ಕಾಪಟ್ಟೆ ಆಸೆ ಐತೆ, ಏನೇನೋ ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಹಂಗಿರ್ಬೇಕು, ಹಿಂಗಿರ್ಬೇಕಂತ. ಆ thirty years thirty five years ಅಂದ್ಕೊಳ್ಳಿ, ತರ್ಟಿ ಫೈವ್ ಇಯರ್ಸ್ ಒಳಗಡೆ ನಾವೇನಾದರೂ ಅಚೀವ್ ಮಾಡಿದ್ರೆ ಅದರಿಂದ ನಮ್ಗೆ ಹೆಲ್ಪ್ ಆಗುತ್ತೆ. ಸೊ ಈ ಥರ ಬೆಂಗಳೂರಲ್ಲಿ ಸಣ್ಣ ಸಣ್ಣ ಮನೆಯಲ್ಲಿ ವಾಸವಾಗಿದ್ದೀನಿ. ಗೌರ್ಮೆಂಟ್ ಜಾಗ, ಅದು ನಮ್ಮದಲ್ಲ, ನಂದು ಅಂತ ಹೇಳ್ಕೊಳ್ಳೋಕ್ಕೆ ನನ್ನ ಹತ್ರ ಒಂದು ಡ್ಯೂಕ್ ಗಾಡಿ ಐತೆ, ಇನ್ನೊಂದು ಅವೆನಿಸ್ ಗಾಡಿ ಐತೆ, ಇದೊಂದು ಐಫೋನ್ ಐತೆ. ಅದು ಇ ಎಮ್ ಐಲಿ ತೊಗೊಂಡಿದ್ದು, ಅದು ನನ್ನ ಸ್ವಂತ ದುಡ್ಡಲ್ಲ, ಸೊ ಸ್ವಲ್ಪ ನಮ್ಮ ಅಮ್ಮನ ದುಡ್ಡು ಐತೆ. ಸೊ ನಾನು ತೊಗೊಳ್ಳೋ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳದಲ್ಲಿ ನನಗೆ ಸಾಲ್ತಾ ಇಲ್ಲ. ತಿಂಗಳಿಗೆ ಹತ್ತೊಂಬತ್ತುವರೆ ಸಾವಿರ ನಾನು ಆಚೆಗಡೆನೇ ಕಟ್ತಾಯಿದ್ದೀನಿ. ಇನ್ನು ಮಿಕ್ಕಿದ್ದು ನಮ್ಮ ಅಮ್ಮನ ಸಂಬಳದಲ್ಲಿ ಮ್ಯಾನೇಜ್ ಆಗ್ತೈತೆ. ನಮ್ಮ ಅಮ್ಮನ ಸಂಬಳದಲ್ಲೂ ನಾನು ಎತ್ಕೊಂಡು ಖರ್ಚು ಮಾಡ್ತಾಯಿದ್ದೀನಿ. ಇನ್ನು ನಾವು ಈ ಥರ ಇರ್ಬೇಕಾದ್ರೆ ನಾವು ಎಲ್ಲೋಗಿ ವ್ಲಾಗ್ ಮಾಡೋಣ, ಫುಡ್ ರಿವ್ಯೂ ಮಾಡೋಣ, ಅದಕ್ಕೆಲ್ಲ ದುಡ್ಡು ಬೇಕು. ನಾನು ಸ್ಟಾರ್ಟಿಂಗ್ ವ್ಲಾಗ್ ಫುಡ್ ರಿವ್ಯೂ ಎಲ್ಲ ಮಾಡಿ ಮಾಡ್ತಿದ್ದೆ ಅಂತ ಹೇಳಿದ್ನಲ್ಲ, ಮಿನಿಮಮ್ ಒಂದೊಂದು ಹೋಟ್ಲಿಗೆ ಹೋಗಿ ಮಾಡಬೇಕಾದ್ರೂ ನನಗೆ ಸಾವಿರ ರೂಪಾಯಿ ಖರ್ಚಾಗ್ತಿತ್ತು. ಮಿನಿಮಮ್ ಸಾವಿರ ರೂಪಾಯಿ ಖರ್ಚಾಗಿ ಆಗ್ತಿತ್ತು. ಏನು ಒಂದೆರಡು ಚಿಕನ್ ಡಿಶ್ ಹೇಳಿದ್ರೆ ಅದೇ ಒನ್ ಫಿಫ್ಟಿ ಒನ್ ಫಿಫ್ಟಿ ಹಂಗೆ ಬರ್ತದೆ. ಸಾವಿರ ರೂಪಾಯಿ ಒಂದೂವರೆ ಖರ್ಚಾಗ್ತಿತ್ತು ನನಗೆ. ಅದಕ್ಕೆ ನಾನು ಅದನ್ನು ಸ್ಟಾಪ್ ಮಾಡಿದೆ, ಇಷ್ಟೊಂದು ರಿಸ್ಕ್ ಇದೆಯಾ ಅಂತ. ಸೊ ಕನ್ನಡದಲ್ಲಿ ಯಾರೋ ಒಂದು ಇಬ್ಬರು ಮೂರು ಜನ ಫುಡ್ ಬ್ಲಾಗೆಲ್ಲ ಮಾಡ್ತವ್ರೆ, ದಯವಿಟ್ಟು ಸಪೋರ್ಟ್ ಮಾಡಿ. ಯಾ ಯಾವ ವೀಡಿಯೋ ಮಾಡೋಕ್ಕೂ ಈಸಿ ಅಲ್ಲ, ಎಲ್ಲ ವೀಡಿಯೋ ಮಾಡೋಕ್ಕೂ ಕಷ್ಟನೇ. ಇವಾಗ ನಾನು ಇವಾಗ ಏನೋ ಶಾರ್ಟ್ಸ್ ಎಲ್ಲ ಮಾಡ್ತೀನಿ ಅಂತಂದರೆ ನಾನು ನನ್ನ ನಾನು ಅದಕ್ಕೂ ಸ್ಕ್ರಿಪ್ಟೆಲ್ಲ ಬರ್ಕೊಂಡು ರೆಡಿ ಮಾಡ್ಕೊಬೇಕು. ಅದೆಲ್ಲ ಒಂದು ಸ್ವಲ್ಪ ಐಡಿಯಾ ನನಗೆ ಇವಾಗ ಸ್ವಲ್ಪ ಐಡಿಯಾ ಜಾಸ್ತಿ ಇದೆ. ನಾನು ಮುಂಚೆ ಇದ್ದಿದ್ದು ಮೈಂಡ್ಗಿಂತ ಇವಾಗ ಸ್ವಲ್ಪ ಮೈಂಡ್ ಇನ್ನೂ ಸ್ವಲ್ಪ ಮೆಚ್ಯೂರ್ಡ್ ಆಗಿ ಇನ್ನೂ ಸ್ವಲ್ಪ ಜಾಸ್ತಿ ಐಡಿಯಾ ನನಗಿದೆ. ಸೊ ಈಸಿಯಾಗಿ ಮಾಡ್ಬೋದು, ಒಂದು ನೋಟೆಲ್ಲ ಬಾರ್ಕೊ ಬರ್ಕೊಂಡು ಎಲ್ಲ ಮಾಡ್ತಾಯಿದ್ದೀನಿ. ಅದೊಂದು ಐಡಿಯಾ ಇರೋದ್ರಿಂದ ನಾನು ಕಾನ್ಫಿಡೆಂಟಾಗಿ ಈ ಚಾನಲ್ನ ಓಪನ್ ಮಾಡಿದ್ದು ಹೊಸ್ದಾಗಿ. ಏನಾದರೂ ಆಗಲಿ ತರ್ಟಿ ಫೈವ್ ಡೇಸ್ ಅಂದರೆ ಒಂದು ವರ್ಷ, ಸಾರಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಅಲ್ವ ಇರೋದು, ಅಷ್ಟು ದಿವಸದ ಒಳಗಡೆ ನನಗೆ ರೀಚ್ ಆಗ್ತೀನೋ ಇಲ್ಲೋ ನನಗೆ ಗೊತ್ತಿಲ್ಲ. ನಾನು ವೀಡಿಯೋಸ್ ಮಾತ್ರ ಅಪ್ಲೋಡ್ ಮಾಡಬೇಕು. ಈ ವರ್ಷದ ಅಷ್ಟರಲ್ಲಿ ನಾನು ಒಂದು ವರ್ಷ ಅಂದರೆ ಕರೆಕ್ಟಾಗಿ ಇದು ಯಾವ ತಿಂಗಳಿದು, ಮೇ ಮೇ ಬೇಡ ಜೂನ್ ಅಂದರೆ ಇವತ್ತಿನ ಲೆಕ್ಕ ನನ್ನ ನನ್ನ ಪ್ರಕಾರ. ಆದರೆ ನಾನು ತೊಗೊಳ್ಳೋದು ನೆಕ್ಸ್ಟು ಜೂನ್ ನೆಕ್ಸ್ಟು ಜೂನ್ ಬರೋ ಅಷ್ಟರಲ್ಲಿ ನಾನು ಶಾರ್ಟ್ಸ್ ಒಂದು ಆರುನೂರು ಶಾರ್ಟ್ಸ್ನ ಅಪ್ಲೋಡ್ ಮಾಡಬೇಕು. ವೀಡಿಯೋಸಲ್ಲಿ ಬಂದರೆ ಅಟ್ಲೀಸ್ಟ್ ಒಂದು ಫಿಫ್ಟಿ ವೀಡಿಯೋಸ್ ಆದರೂ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಯಾವುದಾವುದೋ ವೀಡಿಯೋ ತೆಗ್ತಿದ್ದ ನಾನು ಅಪ್ಲೋಡ್ ಮಾಡಲ್ಲ, ಪಕ್ಕ ಅದರಲ್ಲಿ ಏನಾದರೂ ಒಂದು ಇನ್ಫಾರ್ಮೇಷನ್ ಇರಬೇಕು, ಆ ಥರ ಮಾಡ್ತೀನಿ. ಸೊ ಇದು ನನ್ನ ಒಂದು introduction. ಹೊಸ ಚಾನಲ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ನಾನು ಕೇಳ್ಕೊಳ್ಳೋಕ್ಕೆ ಹೋಗಲ್ಲ. ನಿಮ್ಗೆ ಇಷ್ಟ ಇದ್ದರೆ ಮಾಡ್ಬೋದು, ಇಲ್ಲಾಂದರೆ ಸೊ ಕೆಲವೊಂದು ಕಂಟೆಂಟ್ಗೆ ಏನಪ್ಪ ಅಂದರೆ ಸಬ್ಸ್ಕ್ರೈಬರ್ಸ್ ಎಲ್ಲ ಬೇಕಾಗಿರಲ್ಲ, ಆಟೋಮೆಟಿಕ್ಕಾಗಿ ಅದು ಬೇಕಾಗಿರುವಂಥ ವ್ಯೂಸ್ ಬಂದೇ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ನನ್ನ ಯೂಟ್ಯೂಬ್ ಬಂದಿರೋ ಕಾರಣ ಇಷ್ಟೇ, ದುಡ್ಡು ಮಾಡೋಕ್ಕೋಸ್ಕರ. ಎಷ್ಟೊಂದು ಜನ ದುಡ್ಡು ಮಾಡ್ತವ್ರೆ, ಯಾರು ಮಾಡ್ತವ್ರೆ ಗುರು, ನಮಗೂ ಒಂದು ಸ್ವಲ್ಪ ದಾರಿ ಮಾಡಿಕೊಡಿ, ನಾವು ದುಡ್ಡು ಮಾಡ್ಕೊಂಡು ಹೋಯ್ತೀವಿ, ಏನೋ ಒಂದು ಲೈ ಒಂದು ಲೈಫಲ್ಲಿ ಒಂದು ಸೆಟ್ಲ್ ಆಗಲಿ, ಅಟ್ಲೀಸ್ಟ್ ಒಂದು ಮನೆ, ಒಂದು ಕಾರು, ಅಕೌಂಟಲ್ಲಿ ಒಂದು ಸ್ವಲ್ಪ ತಿನ್ನೋಕೆ ಅಷ್ಟು ಆಗಷ್ಟು ದುಡ್ಡು ಮಾಡಿಕೊಂಡು ನೆಮ್ಮದಿಯಾಗಿರ್ತೀನಿ, ಸಾಕು ನನಗೆ. ಸೊ ಇದು ನನ್ನ ಒಂದು ವೀಡಿಯೋಸು. ನಾನು ಫಸ್ಟ್ ಅಂದ್ಕೊಂಡಿದ್ದು ಮಿಸ್ಟರ್ ಬೀಸ್ಟ್ ಇದಾನಲ್ಲ, ಅವನ್ನ ಬೀಟ್ ಮಾಡಬೇಕು ಇಂಡಿಯಾದಲ್ಲಿ ಅಂತ. ಅದೆಲ್ಲ ಆಗದೇ ಇರೋ ವಿಷಯ. ನಮ್ಮ ಹರ್ಷ ಸಾಯಿ ಕೈಲೇ ಆಗ್ತಾಯಿಲ್ಲ, ಆಗ್ತೈತೆ, ಬಟ್ ನನ್ಗೆ ನನಗೇನೋ ಥಿಂಕಿಂಗ್ ಯಾವಾಗಲೂ ಟಾಪಲ್ಲಿರಬೇಕು. ಅಟ್ಲೀಸ್ಟ್ ಆ ಟಾಪಲ್ಲಿ ಇದ್ದಾಗ ನಾವು ಒಂದು ಸ್ವಲ್ಪ ಆದರೂ ರೀಚ್ ಮಾಡ್ತೀವಿ ಅಂತ ನನ್ನ ಒಂದು ಅಭಿಪ್ರಾಯ. ಸೊ ನೋಡೋಣ ಈ ಚಾನಲ್ ಹೆಂಗೆ ಗ್ರೋ ಆಗುತ್ತೆ ಅಂತ ಗೊತ್ತಿಲ್ಲ. ಗ್ರೋ ಮಾಡಲೇಬೇಕು. ಗ್ರೋ ಮಾಡ್ತೀನಲ್ಲ ಗೊತ್ತಿಲ್ಲ, ಅಟ್ಲೀಸ್ಟ್ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಲೇಬೇಕು. ಅದಕ್ಕೆ ನಾನು ದೊಡ್ಡ ವೀಡಿಯೋ ಮಾಡೋಕ್ಕೆ ನಾನು ಒಪ್ಕೊಂಡಿಲ್ಲ. ಶಾರ್ಟ್ಸ್ ಅಂದರೆ ಅಟ್ಲೀಸ್ಟ್ ಒಂದು ತರ್ಟಿ ಸೆಕೆಂಡ್ಸ್, ಒಂದು ದಿನಕ್ಕೆ ಒಂದು ಅರ್ಧ ಗಂಟೆ ನಾವು ವೀಡಿಯೋ ಮಾಡೋಕ್ಕೆ ಸ್ಪೆಂಡ್ ಮಾಡಿ, ಇನ್ನೊಂದು ಎರಡು ಅವರ್ ವೀಡಿಯೋ ಎಡಿಟ್ ಮಾಡೋಕ್ಕೆ ಸ್ಪೆಂಡ್ ಮಾಡಿದ್ರೆ ಸಾಕು ಅಂತ ಅನಿಸ್ತು. ಅದಕ್ಕೆ ಈ ಚಾನಲ್ ಓಪನ್ ಮಾಡಿದ್ದೀನಿ. ಮತ್ತು ನನ್ನ ಬಗ್ಗೆ ಇನ್ನೇನೈತೆ, ನಥಿಂಗ್, ಏನೂ ಇಲ್ಲ. ಅದೇ ಕರೆಕ್ಟಾಗಿ ಇನ್ನೂ ಒಂದು ವರ್ಷದಲ್ಲಿ ನನಗೆ ಎಕ್ಸ್ಟ್ರಾ ಇನ್ಕಮ್ ಮಾಡ್ಕೊಬೇಕು, ಏನಾದರೂ ಸೈಡ್ ಬಿಸ್ನೆಸ್ ಏನಾದರೂ ಮಾಡ್ಕೊಬೇಕು, ಆ ಥರ ಎಲ್ಲ ಸಿಕ್ಕಾಪಟ್ಟೆ ಆಸೆ ಐತೆ. ಒಬ್ಬ ಮನುಷ್ಯನಿಗೆ ಇಷ್ಟೊಂದು ಆಸೆ ಇರ್ತದ, ಹುಫ್, ನನಗಂತೂ ಸಿಕ್ಕಾಪಟ್ಟೆ ಆಸೆ ಐತೆ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ. ಮದುವೆ ಆಗೋ ಆಸೆ ಒಂದು ಬಿಟ್ಟು ಮಿಕ್ಕಿದೆಲ್ಲನೂ ಎಂಜಾಯ್ ಮಾಡಬೇಕು ಅನ್ನೋ ಒಂದು ಆಸೆ ಐತೆ. ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಟ್ರೈ ಮಾಡ್ತಾನೆ ಇರಬೇಕು. ನಾನಿವಾಗ ಸ್ಟಾಪ್ ಮಾಡಿಬಿಟ್ಟಿದ್ದೆ, ನಾನು ಯೂಟ್ಯೂಬ್ ಬೇಡ ಬೇಡ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ದೆ. ಯಾಕಂದರೆ ಸಿಕ್ಕಾಪಟ್ಟೆ ಕಷ್ಟ ಅದು ನಮಗೆ, ಅದು ವಾಚ್ ಅವರ್ಸು ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಮಾಡೋಕ್ಕೆ ಕಷ್ಟ. ಅದು ಒಂದು ಸ್ವಲ್ಪ ರೀಚ್ ಆಗಿಬಿಟ್ರೆ ಆಮೇಲೆ ನಾವು ತಿರುಗಿ ನೋಡೋದೇ ಬೇಡ, ಒಯ್ತಾ ಇರ್ತದೆ ಹಂಗೆ ರಾಕೆಟ್ ಥರ. ಸೊ ಅಟ್ಲೀಸ್ಟ್ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಟ್ರೈ ಮಾಡೋಣ. ಟ್ರೈ ಮಾಡಿದೆ ನಾನು, ಅಯ್ಯೋ ನಾನು ಐದು ವರ್ಷ ಮುಂಚೆ ಟ್ರೈ ಮಾಡಿದಿದ್ರೆ ಹೆಂಗೋ ಇರ್ತಿದ್ನಲ್ಲಪ್ಪ ಅನ್ನೋ ಒಂದು ಸೀನ್ಗಳೆಲ್ಲ ಬೇಡ. ಅದಕ್ಕೋಸ್ಕರ ನಾನು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ನೀವೆಲ್ಲ ನೋಡ್ತಾ ಇದ್ದೀರಲ್ಲ, ನಾನು ಹೇಳಿದ್ರೆ ಅದೊಂಥರ ಕಾಮಿಡಿ ಅನಿಸುತ್ತೆ ನಿಮಗೆ, ನೀವು ಯಾರೂ ನಂಬೋದು ಇಲ್ಲ. ಮಧುಗೌಡ, ರಮ್ಯಾಶ್ರೀ, ಒಂದಷ್ಟು ಜನ ಮುಂಚೆ ಆವಾಗೆಲ್ಲ ನನಗೆ ಮೆಸೇಜ್ ಬರ್ತಿದ್ರು. ಕಾಮಿಡಿ ಆಗೈತಲ್ಲ ಕೇಳಿದ್ರೆ. ಯಾವಾಗ ಟಿಕ್ ಟಾಕ್ ಇದ್ದಿದ್ದ ಕಾಲದಲ್ಲಿ, ಆವಾಗ ನಾನು ಒಂದು ರೇಂಜಿಗೆ ರೀಚ್, ಒಂದು ರೇಂಜಿಗೆ ಬೆಳೆದಿದ್ದೆ. ಯಾವುದೋ ಶನಿ ಒಕ್ರಿಸ್ಕೊತು, ಸಾರಿ ಶನಿ ಅಲ್ಲ, ಆದ್ದರಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿ ವೀಡಿಯೋಸ್ ಮಾಡೋದು ಸ್ಟಾಪ್ ಮಾಡಿದೆ. ನನ್ಗೆ ನಂಗೆ ನನಗೆ ಯಾವಾಗಲೂ ಯೋಚನೆ ಮಾಡ್ತಾಯಿದ್ದೆ, ಅದೊಂದು ಪ್ರಾಬ್ಲಮ್ ಆಗದೇ ಇದ್ದಿದ್ದರೆ ಇವಾಗ ನಾನು ಎಲ್ಲೋ ಒಂದು ರೇಂಜಿಗೆ ಸೆಟ್ಲ್ ಆಗ್ತಿದ್ದೆ. ಅಟ್ಲೀಸ್ಟ್ ಅವ್ರ ರೇಂಜಿಗೆ ವರುಣು ಅವರೆಲ್ಲ ಅವ್ರ ರೇಂಜಿಗೆ ಆಗದೇ ಇಲ್ಲ ಅಂದರು, ಆಗಿಲ್ಲ ಅಂದಿದ್ದರು, ಒಂದು ರೇಂಜಿಗಾದರೂ ಸೆಟ್ಲ್ ಆಗ್ತಿದ್ದೆ ನಾನು. ಇನ್ಫ್ಲುಯೆನ್ಸರ್ ಅನ್ನೋ ಒಂದು ಹೆಸ್ರು ಇಟ್ಕೊಂಡು ಒಂದು ನಾಲ್ಕೈದು ಕಡೆ ದುಡ್ಡೆಲ್ಲ ಮಾಡಿಕೊಂಡು ಸೆಟ್ಲ್ ಆಗ್ತಿದ್ದೆ ಅಂತ ಅನ್ನಿಸ್ತಾಯಿತ್ತು. ಸೊ ಗೊತ್ತಿಲ್ಲ, ಎಲ್ಲ ಅದಕ್ಕೂ ಬರ್ದಿಕ್ಕಿರ್ತಾನಂತೆ ಹಣೆಯಲ್ಲಿ, ಈ ಟೈಮ್ಗೆ ನಿಂಗೆ ಇಂಥದ್ದೇ ಕೊಡ್ತೀನಿ, ತಿಕ್ಕ ಮುಚ್ಕೊಂಡು ಅಲ್ಲಿ ಗಂಟ ವೆಯ್ಟ್ ಮಾಡು ಅಂತ. ಸೊ ಇದು ನನ್ನ ಒಂದು introduction. ನಿಮಗೆ ಈ ವಿಡಿಯೋ ಸಿಕ್ಕಾಪಟ್ಟೆ ಬೋರಾಗಿರುತ್ತೆ ನನಗೆ ಗೊತ್ತು. ಫುಲ್ಲಾಗಿ ವೀಡಿಯೋ ಯಾರಾದರೂ ನೋಡಿದರೆ ದಯವಿಟ್ಟು ಕಮೆಂಟ್ ಮಾಡಿ ಹಾಯ್ ಅಂತ, ಹಾಯ್ ಅಂತ ಮಾಡಿ. ಮಿಕ್ಕಿದ್ದೆಲ್ಲ ಮಾಡಿದ್ರೆ ನಾನು ನೋಡೋಕೆ ನೋಡ್ತೀನಿ, ಅಂದರೆ ಹಾಯ್ ಅಂತ ಮಾಡಿದ್ರೆ ಅಟ್ಲೀಸ್ಟು ಇವರು ಫುಲ್ಲು ನೋಡಿದ್ದಾರೆ ಅಂತ ನನಗೊಂದು ಖುಷಿ ಆಗುತ್ತೆ. ಸೊ ಇನ್ನು ಮುಂದೆ ವೀಡಿಯೋಸ್ ಹಾಕ್ತಾ ಇರ್ತೀನಿ. ವಾರಕ್ಕೊಂದು ಅಂತ ನಾನು ಹೇಳೋದೇ ಅಲ್ಲಪ್ಪ ಆ ಮಾತನ್ನ. ಹಳೆ ಚಾನಲ್ ಇದ್ದಾಗ ಹಂಗೆ ಹೇಳಿದ್ದು, ದಿನಕ್ಕೊಂದು ಹಾಕ್ತೀನಿ, ಅದು ಸಾರಿ ವಾರಕ್ಕೊಂದು ಹಾಕ್ತೀನಿ ಅಂತಂದೆ, ಆಗಲಿಲ್ಲ. ಈ ನ್ಯೂ ಇಯರ್ ಬಂತಲ್ಲ, ಹೊಸ ರೆಸೊಲ್ಯೂಷನ್ ತೊಗೊಂಡೆ, ವಾರ ದಿನಕ್ಕೊಂದು ವೀಡಿಯೋಸ್ ಹಾಕ್ತೀನಂತ. ನಮ್ಮನ್ನು ಅದು ಆಗಲಿಲ್ಲ. ಅದಕ್ಕೆ ನಾನು ಆ ಮಾತನ್ನ ಹೇಳೋದೇ ಇಲ್ಲ. ಹೇಳ್ದಾಗಲೇ ನಾವು ಅದನ್ನು ಮಾಡೋಕ್ಕೆ ಕಷ್ಟಪಡ್ತೀವಿ, ಹೇಳ್ದೇ ಇದ್ದು ಮಾಡಿದ್ರೆ ಸಖತ್ತಾಗಿರುತ್ತೆ, ಮಜಾನೇ ಬೇರೆ, ಅದು ಒಂದು ಕಿಕ್ ಬರುತ್ತೆ. ಸೊ ವೀಡಿಯೋಸ್ ಮಾಡ್ತೀನಿ, ನಿಮಗೆ ಇನ್ಫಾರ್ಮೇಷನ್ ಆಗಬೇಕು, ನಿಮಗೆ ಎಂಟರ್ಟೈನ್ಮೆಂಟ್ ಆಗಬೇಕು, ನನ್ನ ಕಡೆಯಿಂದ ನಿಮಗೆ ಖುಷಿ ಬರಬೇಕು. ಏಯ್ ಇಂಥ ಹುಡುಗ ಇಷ್ಟು ದಿವಸ ಎಲ್ಲಪ್ಪ ಇದ್ದ, ರಾಹುಲ ಎಲ್ಲಿದ್ದೆ ಇಷ್ಟು ದಿವಸ ಅನ್ನೋ ರೇಂಜಿಗೆ ಖಂಡಿತ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಬೇಕು. ಕನ್ನಡಿಗರು ಎಲ್ಲರನ್ನೂ ಬೆಳೆಸ್ತಾರೆ, ನಮ್ಮನ್ನು ಮಾತ್ರ ಬೆಳೆಸಲ್ಲ. ನಿಜಾನೇ ಗುರು, ತಮಿಳಿಂದ ಬರ್ತಾರೆ ಬೆಳೀತಾರೆ, ತೆಲುಗುಯಿಂದ ಬರ್ತಾರೆ ಬೆಳೀತಾರೆ. ಅವ್ನು ಯಾವನೋ ಕೊರಿಯಾದಲ್ಲಿ ನಿಂತ್ಕೊಂಡು ಕನ್ನಡ ಸಾಂಗ್ ಆಡ್ತಾನೆ ಬೆಳೀತಾನೆ, ಅವ್ನು ಯಾವನೋ ಆಂಧ್ರದಲ್ಲಿ ನಿಂತ್ಕೊಂಡು ಕನ್ನಡ ಸಾಂಗ್ ಆಡ್ತಾನೆ ಬೆಳೀತಾನೆ. ನಮ್ಮ ಕರ್ನಾಟಕದವರೇ ಬಿದ್ದು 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 ಬಟ್ಟೆನ ಒಗಿತಾನೇ ಅವರೇ, ಅವ್ರಿಗೆ ಯಾರು ಮೂಸು ನೋಡ್ತಾಯಿಲ್ಲ, ತಿರುಗು ನೋಡ್ತಾಯಿಲ್ಲ. ಪಾಪ ಎಷ್ಟೊಂದು ಯೂಟ್ಯೂಬರ್ಸ್ಗಳು ಕನಸೋದು, ನಾನು ಯೂಟ್ಯೂಬರ್ ಆಗಬೇಕು, ನಾನು ಒಳ್ಳೆ ದುಡ್ಡು ಮಾಡಬೇಕು, ನಾನು ಒಳ್ಳೆ ಕಾರ್ ತೊಗೊಬೇಕು, ನಾನು ಒಳ್ಳೆ ಬೈಕ್ ತೊಗೊಬೇಕು. ಬೆಳೆದಿರೋರು ಬೆಳಿತಾನೇ ಅವರೇ, ಬೆಳಿಬೇಕು ಅಂದ್ಕೊಂಡಿರೋರನ್ನ ನಾವು ಯಾರು ಮೂಸು ನೋಡಲ್ಲ. ನಮ್ಮ ಪ್ರಾಬ್ಲಮ್ಗಳೇ ಅದು. ಅಟ್ಲೀಸ್ಟ್ ಅವನಿಗೋಸ್ಕರ ಅಲ್ಲದೆ ಇದ್ದರು ಅಯ್ಯೋ ಪಾಪ ಅಂತ ಆದರೂ ಅಂತ ಯಾರಾದರೂ ಅಮಾಯಕ ಅಂತ ಯಾರೋ ಹೊಸ ಯೂಟ್ಯೂಬರ್ನ ಸಿಕ್ಕಿದ್ರೆ ಪಾಪ ಏನೋ ಒಳ್ಳೆ ಒಳ್ಳೆ ಕಂಟೆಂಟ್ ಮಾಡೋಣ ನೋಡಬೇಕು ಅಂತ ನೋಡಿದೆ, ಏ ಪಾಪ ನನ್ನ ಕಡೆಯಿಂದ ಒಂದು ಏನೋ ಆಗಲಿ ಎಲ್ಪ್ ಆಗಲಿ ಅಂತ ಒಂದು ಹತ್ತು ನಿಮಿಷ ಅವ್ನು ಹತ್ತು ನಿಮಿಷ ವೀಡಿಯೋ ಮಾಡಿದರೆ ಹತ್ತು ನಿಮಿಷ ವೀಡಿಯೋ ನೋಡ್ಬಿಡಿ, ಅದರಿಂದ ಅವನಿಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ. ನನಗೂ ಅಷ್ಟೇ. So take care, bye bye, see you. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ತುಂಬ ದೊಡ್ಡದಾಯಿತು ಈ ವಿಡಿಯೋ. ಬಾಯ್ ಬಾಯ್, ಸಿಗೋಣ. ಪುಷ್ಪ.